Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು NMMS ಮತ್ತು NTSEಗೆ ಸಂಬಂಧಪಟ್ಟಂತೆ ಒಂದು ಕ್ವಿಜ್ಜನ್ನು ನೋಡೋಣ. NMMS and NTSEಗೆ ಸಂಬಂಧಪಟ್ಟಂಥ ಒಂದು Science ಕ್ವಿಜ್ಜನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿದ್ಯಾರ್ಥಿಗಳು, ಇದು ಲಾಸ್ಟ್ ಇಯರ್ಗಳಲ್ಲಿ ಕೇಳಿರುವಂಥ ಪ್ರಶ್ನೆ ಪತ್ರಿಕೆ, ಅಂದರೆ NMMS ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳ ಬಗ್ಗೆ ಸಂಬಂಧಪಟ್ಟಂಥ ಒಂದು ಕ್ವಿಜ್ಜನ್ನು ಮಾಡಿದ್ದೀನಿ. ಇದು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ತುಂಬ ಸುಲಭ ಇದೆ. ಇದರ ಕ್ವಶನ್ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಹಾಗಾದರೆ ಹೋಗಿ ನೋಡೋಣ. ಮೊದಲೇ ಕ್ವಶನ್ ನೋಡಿ ಇಲ್ಲಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮದ ತತ್ವದ ಮೇಲೆ ಕಾರ್ಯನಿರ್ವಹಿಸುವ ಸಾಧನ. ವಿದ್ಯುತ್ ಗಂಟೆ ಅಂತ ಹೇಳ್ತೀವಿ. ಓಕೆ, ಕ್ವಶನ್ ನಂಬರ್ 2 ನೋಡಿ, ನಿಮ್ನ ಮಸೂರವು ಉಂಟು ಮಾಡುವ ಪ್ರತಿಬಿಂಬವು. ಇಲ್ಲಿ ಬಿ ಆನ್ಸರ್ ಇದೆ, ನೇರ ಮತ್ತು ಮಿಥ್ಯ ಅಂತ ಹೇಳ್ತೀವಿ. ಕ್ವಶನ್ ನಂಬರ್ 3 ನೋಡಿ, ಒಂದು ವಸ್ತು 5 ಸೆಕೆಂಡಿನಲ್ಲಿ 20 ಬಾರಿ ಆಂದೋಲಿಸಿದರೆ ಅದರ ಆಂದೋಲನ ಅವಧಿಯು. ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದೀವಿ. 0.25 ಸೆಕೆಂಡ್ ಆಗುತ್ತೆ. ಕ್ವಶನ್ ನಂಬರ್ 4 ನೋಡಿ, ಒಂದು ಶಬ್ದ ತರಂಗದ ಪಾರವು 2 ಪಟ್ಟು ಹೆಚ್ಚಿಸಿದರೆ ಅದರ ಶಬ್ದದ ಘೋಷವು. 4 ಪಟ್ಟು ಹೆಚ್ಚಾಗುತ್ತದೆ. ಕ್ವಶನ್ ನಂಬರ್ 5 ನೋಡಿ, ಮಾನವನ ಕಿವಿಯ ಶಬ್ದ ಸಂವೇದನೆಯ ಆವೃತ್ತಿಯ ವ್ಯಾಪ್ತಿ. ಇಲ್ಲಿ 20 ಹರ್ಟ್ಸ್ನಿಂದ 20,000 ಹರ್ಟ್ಸ್ವರೆಗೂ ಇರುತ್ತೆ, option D. Okay, question number 6 ನೋಡಿ, ಒಂದು ಆವೇಶಭರಿತ ವಸ್ತು ಉಂಟು ಮಾಡುವ ವ್ಯಾಪ್ತಿ. ಆಪ್ಷನ್ ಸಿ, ಸ್ಥಾಯಿ ವಿದ್ಯುತ್ ಬಲ. ಕ್ವಶನ್ ನಂಬರ್ 7 ನೋಡಿ, ದ್ರವಗಳು ಉಂಟು ಮಾಡುವ ಒತ್ತಡವು ಅವಲಂಬಿತವಾಗದಿರುವುದು. ಆಪ್ಷನ್ ಬಿ, ಮೇಲ್ಮೈ ವಿಸ್ತೀರ್ಣದ ಮೇಲೆ. ಕ್ವಶನ್ ನಂಬರ್ 8 ನೋಡಿ, ಯಾವ ಮಾಧ್ಯಮದಲ್ಲಿ ಶಬ್ದದ ವೇಗ ಹೆಚ್ಚಿರುತ್ತದೆ? ಆಪ್ಷನ್ ಡಿ, ಉಕ್ಕು. ಕ್ವಶನ್ ನಂಬರ್ 9, ನೈಸರ್ಗಿಕ ಮೂಲದಿಂದ ಪಡೆದ ಮಾನವ ನಿರ್ಮಿತ ಎಳೆ.
Option C rayon. Question number 10 ನೋಡಿ, ಕಾಯಿಸಿ ಮೆದುಗೊಳಿಸಲಾಗದ ಪ್ಲಾಸ್ಟಿಕ್ನ ಒಂದು ಉದಾಹರಣೆ. Option B polythene. Question number 11, ಬೆಂಕಿ ನಿರೋಧಕ ಬಟ್ಟೆಗಳ ತಯಾರಿಕೆಯಲ್ಲಿ ಬಳಸುವ ಪರಿವರ್ತನೀಯ ವಸ್ತು. Option A melamine. Question number 12, ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡುವ ದ್ರಾವಣ. ಆಪ್ಷನ್ ಡಿ ಉಪ್ಪಿನ ದ್ರಾವಣ. ಕ್ವಶನ್ ನಂಬರ್ 13, ಕುದಿಯುವ ಬಿಂದುವಿನ ಆಧಾರದ ಮೇಲೆ ಪೆಟ್ರೋಲಿಯಂನ ವಿವಿಧ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆ. ಇಲ್ಲಿ ಆಪ್ಷನ್ ಸಿ ಆಂಶಿಕ ಆಸವನ. ಕ್ವಶನ್ ನಂಬರ್ 14, ಮಾವಿನಕಾಯಿಯಲ್ಲಿ ಕಂಡುಬರುವ ಆಮ್ಲ. ಆಪ್ಷನ್ ಎ ಟಾರ್ಟರಿಕ್ ಆಮ್ಲ. ಕ್ವಶನ್ ನಂಬರ್ 15, ಅತಿಥೇಯ ಜೀವಿಯ ಕೋಶದೊಳಗೆ ಮಾತ್ರ ಸಂತಾನೋತ್ಪತ್ತಿ ಮಾಡುವ ಸೂಕ್ಷ್ಮಜೀವಿ. Option C virus. Question number 16, ಅಪಾಯಕ್ಕೊಳಗಾದ ಎಲ್ಲ ಪ್ರಾಣಿಗಳ ಮತ್ತು ಸಸ್ಯಗಳ ದಾಖಲೆಯನ್ನು ಹೊಂದಿರುವ ಆಕಾರ ಗ್ರಂಥ. ಆಪ್ಷನ್ ಬಿ ಕೆಂಪು ದತ್ತಾಂಶ ಪುಸ್ತಕ. ಕ್ವಶನ್ ನಂಬರ್ 17, ಕಲ್ಲಿದ್ದಲು ಮತ್ತು ಡೀಸೆಲ್ನ ಉರಿಯುವಿಕೆಯಿಂದ ಬಿಡುಗಡೆಗೊಳ್ಳುವ ತೀವ್ರ ಉಸಿರುಗಟ್ಟಿಸುವ ಮತ್ತು ಸಂಚಾರಕ ಅನಿಲ. Option A SO2. Question number 18, PETಗಳ ತಯಾರಿಕೆಯಲ್ಲಿ ಉಪಯೋಗಿಸುವ ಮತ್ತು ಹಣ್ಣುಗಳಿಗೆ ಪರಿಮಳ ನೀಡುವ ರಾಸಾಯನಿಕ ಘಟಕಗಳು. Option D ester. Question number 19, ಎಣ್ಣೆಯಲ್ಲಿ ಕರಿದ ಆಹಾರ ಪದಾರ್ಥಗಳನ್ನು ದೀರ್ಘಕಾಲ ಸಂರಕ್ಷಿಸಲು ಬಳಸಬಹುದಾದ ಅನಿಲ. Option B nitrogen. Question number 20 ನೋಡಿ ವಿದ್ಯಾರ್ಥಿಗಳೇ, ಇದು ಲಾಸ್ಟ್ ಕ್ವಶನ್ನು. ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದವರು ಯಾರು?
Option A, Edward Jenner. Okay ವಿದ್ಯಾರ್ಥಿಗಳು, ಈ ರೀತಿ ಇದು NMMS ಪರೀಕ್ಷೆಯಲ್ಲಿ ಲಾಸ್ಟ್ ಇಯರ್ಗಳಲ್ಲಿ ಕೇಳಿರುವಂಥ ಕ್ವಶನ್ಗಳಾಗಿದ್ದವು ಇವು. ಮತ್ತು ಮುಂದಿನ ವಿಡಿಯೋದಲ್ಲಿ ನಾವು ಹೆಚ್ಚಿನ ವಿಡಿಯೋ ಈ ಪ್ರಶ್ನೆಗಳನ್ನು, ಈ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ, ವಿದ್ಯಾರ್ಥಿಗಳು ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.